TUMKUR ಜಿಲ್ಲೆಯ tovinakere ಗ್ರಾಮದ ಸಮೀಪ ಚಿರತೆ ದಾಳಿಗೆ ಒಂಬತ್ತು ತಿಂಗಳ ಕರು ಬಲಿ, ಪರಿಹಾರಕ್ಕೆ ಬೇಡಿಕೆ ಇಟ್ಟ ರೈತ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. TUMKUR ಜಿಲ್ಲೆ ಕೊರಟಗೆರೆ ತಾಲೂಕಿನ ಸಂಜೀವಿನಿ ಬೆಟ್ಟ ಎಂದೇ ಪ್ರಸಿದ್ಧವಾದ ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದ ತಪ್ಪಲಿನಲ್ಲಿರುವ tovinakere ಬಳಿ ಇರುವ ಸಿವಿಡಿ ಪಾಳ್ಯದ ಸಿದ್ದಲಿಂಗಯ್ಯ ಎಂಬುವರ ತೋಟದ ಮನೆಯ ಹತ್ತಿರ ಬೆಳಗಿನ ಜಾವ ಸುಮಾರು ಆರು ಮೂವತ್ತರ ಸುಮಾರಿಗೆ ದೊಡ್ಡ ಹಸುಗಳ ಮೇಲೆ ದಾಳಿ ಮಾಡಿ ಸುಲಭವಾಗಿ ಸಿಕ್ಕಂತ ಒಂಬತ್ತು ತಿಂಗಳ ಹಸು ಕರು ಮೇಲೆ ಚಿರತೆ ಎರಗಿ ಜೀವ ತೆಗೆದು ಓಡಿ ಹೋಗಿದೆ. ಈ ಚಿರತೆ ದಾಳಿಯಿಂದ ತೋವಿನಕೆರೆಯ ಸುತ್ತಮುತ್ತಲಿರುವ ಹಳ್ಳಿಗಳ ಜನರಲ್ಲಿ ಆತಂಕ ಮನೆ ಮಾಡಿದ್ದು ಭೀತಿಯಿಂದ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಚಿರತೆಯನ್ನ ಸೆರೆ ಹಿಡಿಯಬೇಕೆಂದು ಆ ಊರಿನ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮನವಿ ಮಾಡಿದರು. ಇನ್ನು ಕರುವನ್ನು ಕಳೆದುಕೊಂಡ ಮಾಲೀಕ ಸಿದ್ದಲಿಂಗಯ್ಯನವರು ಪರಿಹಾರಕ್ಕೆ ಬೇಡಿಕೆ ಇಟ್ಟಿದ್ರು. ಇನ್ನು ಸ್ಥಳಕ್ಕೆ ಪಶುವೈದ್ಯಾಧಿಕಾರಿಗಳು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತಹ ಪ್ರಸನ್ನಕುಮಾರ್ ಟಿಡಿ ಭೇಟಿ ನೀಡಿದರು. ವರದಿ ರಘುನಂದನ್ ಟಿಆರ್, tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬೆಳಿಗ್ಗೆ ಹಾಲು ಕರೆದು ಆರು ಮೂವತ್ತರಾಗೆ ಕಟ್ಟೋಗಿದ್ವಿ. ಇಲ್ಲಿ ಬಂದು ಹೊಸ ಕರನ ಕ ಅಲೆ ಆ ಒಂಬತ್ತು ತಿಂಗಳ ಕರ ಹೆಣ್ಗರ ಕ ಚಿರತೆ ಬಂದು ಕಡ್ದೈತೆ. ಅಧಿಕಾರಿಗಳು ಬಂದು ಅದು ರಕ್ಷಣೆ ಮಾಡಿ ನಮ್ಮ ಇದರಲ್ಲಿ ಹಿಡಿಬೇಕು ಅಂತ ಹೇಳ್ತಾ ಇದ್ದೀವಿ. ಅದನ್ನು ನಮಗೆ ಒಂದು ಸ್ವಲ್ಪ ಎಲ್ಲ ಭಯ ಆಗೈತೆ. ಇಲ್ಲಿ ಇತ್ತ ಕಡೆ ಹೋಗಾಯ್ತು ಕೆರೆ ಕಡೆ. ಅವಾಗ ನೋಡಿದ್ವು ಅಲ್ಲಿ ಬರ್ತಾ ಇರ್ಬೇಕಾರೆ ಹಾಲು ಹಾಕಿ ಕಡ್ದ್ಬಿಟ್ಟು ಅಲ್ಲೇ ಜೀವ ಹೋಗಿತ್ತು. ಇದು ಮಾಡಿದ್ವಿ ಅಷ್ಟೆ.